1.10 ಕೋಟಿ ವೆಚ್ಚದ ನೂತನ ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಅಡಿಗಲ್ಲಿಟ್ಟ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ. ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಮಾಯಪ್ಪನಹಳ್ಳಿ ಗ್ರಾಮದಲ್ಲಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ನೂತನ ದೇವಸ್ಥಾನದ ಶಂಕುಸ್ಥಾಪನೆಯನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ.ರವಿಕುಮಾರ್ ಗಣಿಗಾರವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ದಿನೇಶ್ ಗೂಳಿಗೌಡ, ಡಿಸಿಸಿ ಬ್ಯಾಂಕ್ ನಾಮನಿರ್ದೇಶಿತ ಸದಸ್ಯರಾದ ಕಂಬದಳ್ಳಿ ಪುಟ್ಟಸ್ವಾಮಿ, ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ದ್ಯಾಪಸಂದ್ರ, ಶ್ರೀ ಕಾಲಭೈರವೇಶ್ವರ ದೇವಸ್ಥಾನ ಸಮಿತಿ ಗೌರವಾಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದ ತ್ಯಾಗರಾಜು, ಕಾರ್ಯದರ್ಶಿ ಮಾಯಪ್ಪನಹಳ್ಳಿ ಕುಮಾರ್, ಕಾಂಗ್ರೆಸ್ ಮುಖಂಡರಾದ ರಮೇಶ್ ಮಾಯಪ್ಪನಹಳ್ಳಿ, ಕೆಬ್ಬಹಳ್ಳಿ ಕೃಷ್ಣ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆಶಾಸ್ತೆ ಸಜಾತವನಶ್ಯಾಮಾಶಾಸ್ತೆ ಆವಿಷ್ಕರಣಮಾಶಾಸ್ತೆ ದಿವ್ಯಂ ಸಾಮ್ರಾಜ್ಯಂ ಹಾಲು ಪ್ಯಾಕೆಟ್ ಹೊಡ್ಕೊಳ್ಳಿ, ಹಾಲು ಪ್ಯಾಕೆಟ್. ಯಾರೋ ಒಬ್ರು ಮಡಗಿ. ಸರಿ, ಒಂದೇನೇ ಮಡಗಿ. ಸಾಮ್ರಾಜ್ಯ ಒಂದು ವಿಳೆಲೆ ಅಡಿಕೆ ಕೊಡಮ್ಮ, ಒಂದು ವಿಳೆಲೆ ಅಡಿಕೆ ಕೊಡಿ. ಸಾಮ್ರಾಜ್ಯಂ ರಾಜ ವೈರಾಜ್ಯಂ ವಾಸ್ತುಪರಂ ನಾಸ್ತಿ ವಾಸುದೇವತಾಭ್ಯೋ ನಮಃ. ಅನಾದಿ ಶಾಶ್ವತಂ ಶಾಂತಂ ಚಿದ್ಭಸ್ಮಂ ಲಿಂಗಧಾರಣಂ ಶ್ರೀ ಶಾಂಬಾಯ ನಮಃ. ಭಸ್ಮಂ ಧಾರಯಾಮಿ, ಅಕ್ಷತಂ ಸಮರ್ಪಯಾಮಿ, ನಾನಾವಿಧ ಪುಷ್ಪಾಂಜಲಿಂ ಸಮರ್ಪಯಾಮಿ. ಕೊಡಿ ಸಾಹೇಬ್ರ ಕೈಲಿ ಕೊಡಿ. ಅಮ್ಮ ಹೇಳಿ.
ಹಿಂದೆ ಪಾಪ ನೀನು ಕೊಟ್ಬಿಡು.
ಒಂದೇ ಒಂದು ನಿಮಿಷ ಇರಿ. ಕುಡಿ ಅಣ್ಣ. ಎರಡು ಮೂರು ಕಡೆ ಹಚ್ಕೊಟ್ರಪ್ಪ ಇಬ್ಬರನ್ನೇ.
ಅಲ್ಲಿ ಗಂಕಡೆ ಹಚ್ಕೊಡಿ ಹೆಂಗೆ?
ಕುಂಕುಮ ತಗೊಳ್ಳಿ ಸರ್. ಓಂ ಸಾಮ್ರಾಜ್ಯಂ ಭೌಜ್ಯಂ ಸ್ವರಾಜ ಭೈರಾಜ್ಯಂ ಉತ್ತರ ನಿರಾಜನಂ ಭೂತ್ವಾ ಕರ್ಪೂರ ಮಂಗಳ ನಿರಾಜನಂ ಸಮರ್ಪಯಾಮಿ. ವಾಸ್ತು ದೇವತಾಭ್ಯೋ ನಮಃ. ವಾಸ್ತುಮೂರ್ತಿ ಪರಂಜ್ಯೋತಿ ವಾಸುದೇವೋ ಪರಂ ಶಿವಃ. ವಾಸುದೇವತಾಭ್ಯೋ ನಮಃ. ಕಪಿಲಾಯ ನಮಃ, ವಿಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ. ಷೋಡೋಪಚಾರ ಪೂಜೆಂ ಚ ಕರಿಷ್ಯೆ. ಅನಯಾ ಪೂಜೆಯ ಭಗವಂತಂ ಸ್ವಾತಂ ಸರ್ಜಯೇತ. ಷೋಡೋಪಚಾರ ಮಹಾಗಣದೇವತಾಭ್ಯೋ ನಮಃ. ಸ್ಥಾಪಯಾಮಿ, ಪೂಜಯಾಮಿ. ಸಮಾಶ್ರಿತಾಃ ಮೂಲೆ ಸ್ಥಿತೋ ಬ್ರಹ್ಮ ಮಧ್ಯಮಾಶ್ರಿತ ಗಣಶ್ರಿತಾಃ ಕುಕ್ಷೌ ತು ಸಾಗರ ಸರ್ವೇ ಸಪ್ತ ದೀಪ ಉತ್ತುಂಗರ ಋಗ್ವೇದ ಯಜುರ್ವೇದೋ ಸಾಮವೇದೋ ತಥಾ ಆಂಧ್ರಷಯಕಾರಕ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇ.
ಹರಹ ಓಂ ಶ್ರೀ ಗುರುಭ್ಯೋ ನಮಃ. ಆಗಮಾರ್ಥಂ ದೇವಾನಾಗಮನಾರ್ಥಂ
ಓಂ ದೀಪಂ ಜ್ಯೋತಿ ಪರಾಯಣಂ ದೀಪೇ.
ನಮ್ಮ ದೇವಸ್ಥಾನದ ಭಕ್ತಾದಿಗಳು ಚಂದಗಾಲು ಆನ್ಸಸ್ಲು ಬಸವರಾಜ ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾದಂತಹ ಈ ಸಮಾರಂಭಕ್ಕೆ ವೈಯಕ್ತಿಕವಾಗಿ ಶಾಸಕರಾದಂತಹ ದಿನೇಶ್ ಗೂಳಿಗೌಡ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಪರವಾಗಿ ದಿನೇಶ್ ಗೂಳಿಗೌಡರು ಈ ದೇವಸ್ಥಾನಕ್ಕೆ 5 ಲಕ್ಷವನ್ನು ಅವರ ವೈಯಕ್ತಿಕ ಅನುದಾನದಲ್ಲಿ ಕೊಟ್ಟಿದ್ದಾರೆ. ಅವರು ಕೂಡ ಈ ಸಮಾರಂಭಕ್ಕೆ.
ದೇವಾಲಯದ ಶಂಕುಸ್ಥಾಪನೆಯನ್ನು ಮಾಡಲಿಕ್ಕೆ ಈ ಕ್ಷೇತ್ರದ ಯುವ ನಾಯಕರು, ಆತ್ಮೀಯರು, ಜನಪ್ರಿಯ ಶಾಸಕರು, ಅತ್ಯಂತ ಕ್ರಿಯಾಶೀಲ ಶಾಸಕರು ಆದಂಥ ರವಿಕುಮಾರ್ ಗಣಿಗರವರೇ, ಶುಭವಾರ, ಶುಭ ಗಳಿಗೆ, ಶುಭ ಮುಹೂರ್ತದಲ್ಲಿ ಇವತ್ತು ಕಾಲಭೈರೇಶ್ವರ ಸ್ವಾಮಿಯ ದೇವಾಲಯದ ಶಂಕುಸ್ಥಾಪನೆಯನ್ನ ನಮ್ಮ ಜನಪ್ರಿಯ ನಾಯಕರಾದಂಥ ರವಿಕುಮಾರ್ ಗಣಿಗರವರು ಮತ್ತು ನಾವು ನೀವೆಲ್ಲರೂ ಸೇರಿ ನೆರವೇರಿಸಿದ್ದೇವೆ. ಕಾಲಭೈರವೇಶ್ವರ ಸ್ವಾಮಿ ದೇವಾಲಯ ಶೀಘ್ರವಾಗಿ ನಿರ್ಮಾಣಗೊಂಡು ಭಕ್ತಾದಿಗಳಿಗೆ ದರ್ಶನವನ್ನ ಕೊಟ್ಟು ಲೋಕಾರ್ಪಣೆ ಮಾಡಲಿಕ್ಕೆ ಶಾಸಕರು ಈಗಾಗಲೇ 18 ಲಕ್ಷ ರೂಪಾಯಿ ಅನುದಾನವನ್ನ ಸರ್ಕಾರದಿಂದ ಮಂಜೂರು ಮಾಡಿಸಿದ್ದಾರೆ. ಹಾಗೆ ಶಾಸಕರ ಮನವಿ ಮತ್ತೆ ತ್ಯಾಗರಾಜ್ ಅವರ ಮನವಿ ಮೇರೆಗೆ ನನ್ನ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ನಾನು ಕೂಡ 5 ಲಕ್ಷ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿದ್ದೇನೆ.
ಇವತ್ತು ಪುರಾಣದಿಂದಲೂ ಕೂಡ ನಾವು ನೋಡ್ಬೋದು, ಒಂದ್ ಊರು ಅಂದ್ಮೇಲೆ ಒಂದ್ ಕೆರೆ, ಒಂದ್ ಕಟ್ಟೆ, ಒಂದ್ ಬಾವಿ, ಒಂದು ದೇವಸ್ಥಾನ ನಿರ್ಮಾಣವನ್ನ ಅನಾದಿ ಕಾಲದಿಂದ ನಾವು ನೋಡ್ಕೊಂಡು ಬರ್ತಾ ಇದ್ದೇವೆ. ದೇವಾಲಯಗಳಲ್ಲಿ ನೆಮ್ಮದಿ ಸಿಗ್ತದೆ ದೇವಾಲಯಕ್ಕೆ ಹೋದ್ರೆ ಅಂತೇಳಿ ಪುರಾಣದಿಂದಲೂ ಕೂಡ ನಾವು ನೋಡಿದ್ದೇವೆ. ಶ್ರೀ ಕಾಲಭೈರವೇಶ್ವರ ನಿಮ್ಮೂರಿಗೆ ಶ್ರೇಯಸ್ಸಾಗ್ಬೇಕು, ನಿಮ್ಮೂರು ಅಭಿವೃದ್ಧಿ ಆಗ್ಬೇಕು, ಎಲ್ಲ ಒಳ್ಳೆಯ ಕಾರ್ಯಗಳನ್ನ ನೆರವೇರಿಸಬೇಕು ಅಂತೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ತಾ,
ನಾನು ಬಂದಿದ್ದೆ. ನಾನು ಈ ಬಸವಣ್ಣ ಹೋಬಳಿ ಮಗ, ನಿಮ್ಮನೆ ಮಗ, ನೀವು ಒಂದು ಅವಕಾಶ ಮಾಡ್ಕೊಡಿ, ಖಂಡಿತ ನಿಮ್ ಸೇವೆ ಮಾಡಕ್ಕೆ ಒಂದು ಅವಕಾಶ ಮಾಡ್ತೀನಿ ಅಂತ ಹೇಳ್ತಿದ್ರು. ಬಹುಶಃ ಹಿಂದೆ ಇದ್ದಂತ ಸೀನಣ್ಣರು ಏನಾರ ಸಿಕ್ಲಿ ತಗೊಂಡೋಗಿ ಅವ್ರ ಹೋಬ್ಳಿಗೆ ಹಾಕತ್ತಿದ್ರು. ಅದೇ ಕೆಲಸನ ಸನ್ಮಾನ್ಯ ನಮ್ಮ ಜನಪ್ರಿಯ ಶಾಸಕರು ರವಿಯಣ್ಣವರು ಅದೇ ಮಾಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಎಂತವ್ರಿಗೆ ಅವರ ತವರು ಜಿಲ್ಲೆ ಅಂತ ಬರುತ್ತೆ, ತವರು ಕ್ಷೇತ್ರ, ತವರು ಮನೆ, ಆತರ ಎಲ್ಲಕ್ಕಿಂತ ಮಾಯಪ್ಪಳ್ಳಿ ಅಂದ್ರೆ ಅವ್ರಿಗೆ ಬಸವಣ್ಣ ಹೋಬ್ಳಿ, ಅದ್ರ ಸರಿ ಇದು ಅವ್ರ ಹೋಬ್ಳಿ ಸೇರ್ತಕ್ಕಂಥದ್ದು. ಆ ಉದ್ದೇಶಕ್ಕೆ ಬಸವಣ್ಣ ಹೋಬ್ಳಿ ಕಂಡ್ರೆ ಹೆಚ್ಚಿನ ವಿಶೇಷ, ಅದರಲ್ಲೂ ಮಾಯಪ್ಪಳ್ಳಿ ಕಂಡ್ರೆ ಇನ್ನೂ ಹೆಚ್ಚಿನ ಪ್ರೀತಿ ವಿಶ್ವಾಸ ಅವರಲ್ಲಿ ಕಾಣ್ತಾ ಇದೆ. ಆ ರತ್ನ ಈಗ ಬತ್ತ ಹೇಳಿದ್ರು, ನೋಡಪ್ಪ ನಿಮ್ಮೂರ್ಗೆ ಹೋಗಕ್ಕೆ ರೋಡ್ ಮಾಡ್ಸಿದೀವಿ, ನನ್ನ ಟಾರ್ ಹಾಕ್ಸ್ ಎಲ್ಲ ಮಾಡ್ಸಿದ್ವಿ, ಮುಂದೆಗಡೆ ಗುಡಿಗೆ ಎಳ್ತಾ ಇದೆ, ಅದನ್ನು ಸಹ ಟೆಂಡರ್ ಆಗಿದೆ, ಅದನ್ನು ಸಹ ಮಾಡ್ತಾ ಇದೀವಿ ಅಂತ. ಅದೇ ರೀತಿ ಸಹ ಕಾಳಭೈರೇಶ್ವರ ದೇವಸ್ಥಾನ, ಕಾಳಭೈರೇಶ್ವರ ಸ್ವಾಮಿ ಸದಾ ಅವ್ರ ಮೇಲೆ ಆಶೀರ್ವಾದ ಇರ್ಲಿ. ನಮ್ಮ ಸ್ನೇಹಿತರಾದಂತ MLC Dinesh ಗೂಳಿಗೌಡರು ಬರ್ತಾ ಒಂದು ಮಾತಂದ್ರು, ಬೇರೆಯವರು 3 ಬಾರಿ ಆಗಿದ್ರು, ನೀವು ಬಹಳ ಆಕ್ಟಿವ್ ಓಡಾಡ್ತಾ ಇದ್ದೀರಿ, ನೀವು 4 ಬಾರಿ ಈ ಕ್ಷೇತ್ರದ ಶಾಸಕರಾಗಿ ಮುಂದುವರಿಬೇಕು ಅಂತ ಕಾರ್ನಲ್ಲಿ ಬರ್ತಾ ಇದ್ರು. ಬಹುಶಃ ಅವ್ರು ನಾನು ಹೇಳ್ದೆ ಬರ್ತಾ, ನಮ್ಮ ಮನೆ ದೇವರು ಕಾಳಭೈರವೇಶ್ವರ ಬಹಳ ಇದರಿಂದ ಮೂಡಿರ್ತಕ್ಕಂಥ ದೇವಸ್ಥಾನ, ಬಹಳ ಅತ್ಯುತ್ತಮವಾದ ದೇವಸ್ಥಾನ. ಅವ್ರ ಆಶೀರ್ವಾದ ಪಡೆದ್ರೆ ಖಂಡಿತ ನಿಮ್ಗೆ ಎಲ್ಲಾ ರೀತಿ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಅವ್ರಿಗೆ
ಪೂಜೆ ಮಾಡಿ ಬಂದಿದ್ದು ನಮ್ಮನೆ ದೇವರು ಕಾಳಭೈರವೇಶ್ವರ. ಕಾಳಭೈರವನ್ನ ಪೂಜೆ ಮಾಡಿದ್ರೆ ನಮ್ಗೆಲ್ಲರಿಗೂ ಒಳ್ಳೇದಾಗುತ್ತೆ. ಶಿವನ ಮ್ಯಾನೇಜರ್ ಇದ್ದಂಗೆ ಈ MLAಗಳಿಗಿಂತ PAಗಳೇ ಸ್ಟ್ರಾಂಗ್. ಆ ತರ ಕಾಳಭೈರವ ಶಿವನಿಗಿಂತ ಸ್ಟ್ರಾಂಗು ಕಾಳಭೈರವ. ಕಾಳಭೈರವನ ಒಕ್ಕಲು ಈ ಭಾಗದಲ್ಲಿ ಬಹಳ ಜನ ಇದ್ದಾರೆ. ನಾನು ಈ ಹಿಂದೆ ತಿರುಪತಿಯಿಂದ ದೇವರನ್ನ ತರಿಸಿ ಕಲ್ಯಾಣೋತ್ಸವ ಮಾಡಿದ್ವಿ. ನಮ್ಮಮ್ಮ ಒಂದೇ ಗಲಾಟೆ, ತಿರುಪತಿಗೆ ಹೋಗಕ್ ಬಿಡಲ್ಲ ನನ್ನ, ಕಾಳಭೈರವನಿಗೂ ತಿರುಮಪ್ಪನಿಗೂ ಆಗಲ್ಲ, ನೀನ್ ಜಾಸ್ತಿ ಹೋಗ್ಬಾರ್ದು, ಜಾಸ್ತಿ ಹೋಗ್ಬಾರ್ದು ಅಂತ. ಈ ಕಾಳಭೈರವ ಒಕ್ಲುಗಳಲ್ಲಿ ಅದೊಂದು ತಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದೆ. ಅದಕ್ಕೆ ಈಗ ನಮ್ಮಮ್ಮನ ಆಸೆಗೋಸ್ಕರ ಮಂಡ್ಯದಲ್ಲಿ 1 ಲಕ್ಷ ಜನನ ಸೇರಿಸಿ ಮುಂದಿನ ದಿನದಲ್ಲಿ ಕಾಳಭೈರವನ ಉತ್ಸವ ಮಾಡ್ಬೇಕು ಅಂತ ಹೇಳಿ, ಕಾಶಿಯಿಂದ ತರಬೇಕು ಅಂತ ಹೇಳಿ ಒಂದು ಪ್ಲಾನ್ ಅನ್ನ ಮಾಡ್ತಾ ಇದೀವಿ. ನಮ್ಮ ಕಾಳಭೈರವನ ಒಕ್ಲಿಗೆ ಆ ದೇವರ ದರ್ಶನ ಕಾಶಿ ಮುಖ್ಯ, ಅದರಿಂದ ತರಿಸಿ ಮಾಡ್ಬೇಕು ಅನ್ನೋ ಒಂದು ಪ್ಲಾನ್ ಇದೆ. ಈಗಾಗಲೇ ಸರ್ಕಾರ ನಮ್ಮ ತ್ಯಾಗರಾಜಣ್ಣ ಬೆಳಗ್ಗೆ ರಾತ್ರಿ ಚಂದ್ರಲ್ ಒಂದು ಇಲ್ಲಿಗೊಂದು ಇಟ್ಕೊಂತಾರೆ.
ಈಗ 18 ಲಕ್ಷನ ಬಿಡುಗಡೆ ಮಾಡಿದೀವಿ. 15 ಸರ್ಕಾರ ಮತ್ತೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 3 ಲಕ್ಷ. ಈಗ 12 ಲಕ್ಷ ಕೇಳಿದ್ದಾರೆ. 12 ಲಕ್ಷದಲ್ಲಿ 5 ಲಕ್ಷ ನನ್ನ ಸ್ವಂತ ಗ್ರಾಂಟ್ ಇಂದ ಕೊಡ್ತೀನಿ ಅಂತ ಹೇಳಿದ್ರಿ. ಇನ್ನು 7 ಲಕ್ಷ ಯಾವ ರೀತಿ ತರಬೇಕು ಅನ್ನೋದನ್ನ ಅವ್ರಿಗೂ ಹೇಳಿದ್ರಿ. ಇತರ MLCಗಳಿಂದ, ನಮ್ಮ ಕಾಂಗ್ರೆಸ್ ಇಂದ ರಾಜ್ಯದಲ್ಲಿರೋ MLCಗಳಿಂದ 3, 2, 5, ಎಷ್ಟು 12 ಆಗ್ಬೋದು, 15 ಆಗ್ಬೋದು. ಕಾಳಭೈರವ ಹೆಂಗ ಆಶೀರ್ವಾದ ಮಾಡ್ತಾರೆ ಆ ರೀತಿ ದೇವರಿಗೆ ನೀವೇ ನಿಮ್ಮ ಮನೆ ಕೇಳಲಿಲ್ಲ, ನಿಮ್ಮ ಹೊಲಕ್ಕೆ ಕೇಳಲಿಲ್ಲ, ನಿಮ್ಮ ಮದುವೆ ಕೇಳಲಿಲ್ಲ, ಊರಲ್ಲಿ ದೇವಸ್ಥಾನ ಆಗ್ಬೇಕು ಅಂದ್ರೆ 12, 15, 20 ಎಷ್ಟು ಸಾಧ್ಯ ಆಗುತ್ತೆ ಎಲ್ಲರ ಹತ್ರನೂ ಕೇಳೋಣ. ಆದ್ರೆ ಚಂದ್ರಗಾಲ್ ಒಂದ್ 3 ಲಕ್ಷ ಹಾಕ್ಬೇಕು ಅಂತಿದೆ, ಅದನ್ನು ಈ ನನ್ನ ಗ್ರಾಂಟ್ 2, ಇಲ್ಲಿಗೆ 5 ಲಕ್ಷನ ಹಾಕ್ತೀನಿ. ಈಗ 175ರಲ್ಲಿ 35 ವಾರ್ಡ್ ಬರುತ್ತೆ. ವರ್ಷಕ್ಕೆ 2 ಕೋಟಿ MLA grant ಬರೋದು. ಎಲ್ಲಾರು 5, 10, 20 ಕೊಡ್ಬೇಕು ಅಂದ್ರೆ ಎಲ್ಲಾ ಊರಿಗೂ ಹಣ್ಣು ಹಂಚ್ದಂಗೆ ಹಂಚ್ಬೇಕು. ಆದ್ರೂ ಮಾಯಪ್ಪನಹಳ್ಳಿ, ಬಸರಾಳು ಹೋಬ್ಳಿ, ನಮ್ಮ ತ್ಯಾಗರಾಜ್ ಅವರ ಮನವಿ, ಈ ಊರಿನ ಗ್ರಾಮಸ್ಥರು, ನಮ್ಮ ಎಲ್ಲ ದೊರೆಯಿಂದ ಹಿಡಿದು ನಮ್ಮ ಕುಮಾರಿಂದ ಹಿಡಿದು ಲಿಂಗರಾಜ್ ಅವರು ಎಲ್ಲಾರು ಬಂದು ಕೇಳಿದ್ರಿಂದ 12 ಲಕ್ಷ ರೂಪಾಯಿಯನ್ನು ಕೂಡ ನಂದೈದು ಇನ್ನ 7 ಇತರ ಮೂಲಗಳಿಂದ ತಂದು 12 ಲಕ್ಷನು ಗ್ಯಾರಂಟಿ ಕೊಡ್ತೀವಿ. ಆದ್ರೆ ಒಂದೊಂದು ದೇವಸ್ಥಾನನ 10 ವರ್ಷ 20 ವರ್ಷ ಕಟ್ತಾನೇ ಇರ್ತಾರೆ. ಹಾಗೆ ಮಾಡಬೇಡಿ. ತ್ಯಾಗರಾಜರಂತ ಶ್ರೀಮಂತರಿದ್ದಾರೆ. ನಮ್ ಶಿವಕುಮಾರ್, ರವೀಶ್ ಅವ್ರ ಬಗ್ಗೆ ಗೊತ್ತಿಲ್ಲ, ಬೆಂಗಳೂರಲ್ಲಿ ಬಹಳ ದೊಡ್ಡ ಶ್ರೀಮಂತರು ಅವರಿಬ್ರು. ನೀವು ನಿಮ್ಮ ಈ ನಮ್ಮೂರಲ್ಲಿ ಹಿಂಗೇನೆ, ನಾನು MLA ಆಗಕ್ ಮುಂಚೆ ಊರಿಗೆ ಹೋದ್ರೆ ಪುಟ್ಟಸ್ವಾಮಿ ಮಗ ಅಂತಾನೆ ಅಲ್ಲೇ ಕೂರ್ಸೋದು. ನಾವು ಬೆಂಗಳೂರಲ್ಲಿ ಪ್ರಪಂಚ ಅಲ್ಲಾಡಿಸ್ತಾ ಇದ್ರು ಈ ಊರವ್ರಿಗೆ ಏನು ಅರ್ಥನೂ ಆಗಲ್ಲ. ಇವರಿಬ್ಬರು ನೀವು ದೇವಸ್ಥಾನಕ್ಕೆ ಬಳಸ್ಕೋಬೇಕು. ಅವರಿಬ್ರು ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿದ್ದಾರೆ. ನಿಮ್ಗೆ ಗೊತ್ತೋ ಗೊತ್ತಿಲ್ವೋ ಈ ಊರವರಾಗಿ ತಿಳ್ಕೋಬೇಕು. ಶಿವಕುಮಾರ್ ಬಹಳ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿ ಬೆಂಗಳೂರಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ನಿಮ್ಮೂರಿನ ಸುಪುತ್ರ ರವಿ ಕುಮಾರ್, ರವಿ ಅವರು ಗೊತ್ತು, ಬಹಳ ದೊಡ್ಡ ಮನೆ ಕಟ್ಟಿ ಗೃಹ ಪ್ರವೇಶ ಮಾಡಿದ್ರು. ಅವರು ಕೂಡ ಬೆಂಗಳೂರಲ್ಲಿ ಒಳ್ಳೆ ಉತ್ತಮವಾದ ನ್ಯಾಯ ರೀತಿಯಲ್ಲಿ ಲ್ಯಾಂಡ್ ಬಿಸ್ನೆಸ್ ಮಾಡಿ ಅವರು ಚೆನ್ನಾಗಿದ್ದಾರೆ. ಕಾಳಭೈರವ ಅವ್ರಿಗೂ ಏನ್ ತಗೋಣ ಆಶೀರ್ವಾದ ಮಾಡ್ತಾರೆ. ನೀವು ಹಂಗೆಲ್ಲ ಹೇಳ್ಬಾರ್ದು, ಪಾಪ ಕೊಡ್ತಾರೆ. ಅವ್ರು ಈ ಊರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.